Black Sheep scene number 1.
Take 1.
Okay, Black Sheep, sorry sorry.
Black Sheep scene number 1, take 2.
ಬಾ ಬಾ ಬ್ಲ್ಯಾಕ್ ಶೀಪ್. ಹಾ, ನನಗೆ ಮಿಸ್ ಆಗ್ತಾ ಇದೆ, ಹಿಂಗೆ ಹೇಳೋದು.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
Black Sheep scene number 1, take 3.
So ಬಾ ಬಾ ಬ್ಲ್ಯಾಕ್ ಶೀಪ್ ಅನ್ನೋದು ಮತ್ತೆ ಮಿಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Sir, last take, last take sir, fix. ಈ ಸರಿ ಪಕ್ಕ ಮಾಡ್ತೀನಿ, ಈ ಸರಿ ಪಕ್ಕ ಮಾಡ್ತೀನಿ. ಹಾಂ.
Black Sheep scene 1, take 100.
ಅಷ್ಟೇ.
ಆ್ಯಕ್ಚುಲಿ ಬಂದು ಪ್ರತಿಯೊಂದು ನೀವು ಏನೇ ಹೋದ್ರು ಒಂದು ಆಬ್ಲಿಗೇಷನ್ಸ್ ಅನ್ನೋದು ಇದ್ದೇ ಇರುತ್ತೆ, ಒಂದು ಅಬ್ಸ್ಟ್ರಕ್ಷನ್ ಬಂದೇ ಬರುತ್ತೆ ನಿಮಗೆ. ಸೊ ಅದನ್ನು ದಾಟ್ಬಿಟ್ಟು ಹೋಗಬೇಕು. ಸೊ ಬ್ರೇಕ್ the barrier ಅಂತ ನನ್ನ ರೂಲು. ಸರ್, ಜೀವನ ಜೀವ ಎರಡು ಇರಬೇಕು ಅಲ್ವಾ? ಸೊ ಎರಡು ನಡಿಬೇಕು. ಸೊ ಅದೆರಡು ಇಂಪಾರ್ಟೆಂಟ್ ಆ್ಯಕ್ಚುಲಿ. ಸೊ ನಮಗೆ ಫೇಲ್ಯೂರ್ ಅನ್ನೋದು ಒಂದು ಚಾಲೆಂಜಿಂಗ್ ಆಗೇ ಸ್ವೀಕರಿಸ್ತೀವಿ, ಅಥವಾ ಸಕ್ಸಸ್ ಅನ್ನೋದು ಚಾಲೆಂಜಿಂಗ್ ಆಗೇ ಸ್ವೀಕರಿಸ್ತೀವಿ.
ಹಳ್ಳಿಕಾರ್ ಅಂತ ಯಾಕೆ ಅಂತ ನೀವೇನಾದ್ರೂ ಹಸುಗಳೆಲ್ಲ ಸಾಕಿದ್ದೀರಾ?
ಇಲ್ಲ, ಹಸುಗಳಿಲ್ಲ, ಎಮ್ಮೆಗಳಿಲ್ಲ.
ಸೊ ವಿರಾಟ್ ಕೊಹ್ಲಿ ಅವ್ರಿಗೆ ಸ್ವಲ್ಪ ಡ್ಯಾನ್ಸ್ ಸ್ಟೆಪ್ಗಳನ್ನ ಕೂಡ ಜೀವನ್ ಅವ್ರು ಹೇಳ್ಕೊಡ್ತಾರೆ, ಹೌದಾ?
ಹೌದು. ಕಂಪ್ಲೀಟ್ ಚೇರ್ ಲೀಡರ್ಸ್ ನೀವು ಏನು ಡ್ರೆಸ್ಸಸ್ ನೀವು ನೋಡ್ತೀರಾ, ಸೊ ಇಡೀ IPL ಇದರಲ್ಲಿ ಸೊ ಆ ಟೈಮ್ ಅದು ಆ ಡ್ರೆಸ್ಸಸ್ ಎಲ್ಲ ನಾವೇ ಸ್ಟಿಚ್ ಮಾಡೋದು ಇನ್ಫ್ಯಾಕ್ಟ್.
ಬಾಬಾ ಬ್ಲ್ಯಾಕ್ ಶೀಪ್ ಅನ್ನೋದು ಈ ರೈಮಿಂಗ್ ವರ್ಡ್ ಇರ್ತಲ್ಲ, ನಾವೆಲ್ಲ ಚಿಕ್ಕವರಿದ್ದವರು ಕೂಡ ಇದನ್ನ ಹೇಳ್ತಾ ಇದ್ವಿ, ಪೋಯಮ್ಸ್ ಎಲ್ಲ ಹೇಳ್ತಾನೆ ಇದ್ವಿ. ಸೊ ಬಾಬಾ ಬ್ಲ್ಯಾಕ್ ಶೀಪ್, ಈಗ ಬ್ಲ್ಯಾಕ್ ಶೀಪ್ ಅನ್ನೋ ಈ ಒಂದು ವರ್ಡ್ನ ಮತ್ತೆ ಹೇಳುವಂಥ ಸಮಯ ಬಂದಿದೆ. ಯಾಕೆ ಅಂತಂದರೆ ಈ ವರ್ಡೇ ಇವಾಗ ಸಿನಿಮಾದ ಟೈಟಲ್ ಆಗಿದೆ. ಸೊ ಈ ಸಿನಿಮಾ ಬಗ್ಗೆ ಒಂದಷ್ಟು ಮಾತಾಡ್ಸೋಣ ಅಂತ ಈಗ ನಾನು ಡೈರೆಕ್ಟರ್ನ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಜೀವನ್ ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ನಮಸ್ತೆ ಜೀವನ್ ಅವರು, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. After so many takes ಆದ್ಮೇಲೆ ನಾನು ತಗೊಂಡಿದ್ದೀನಿ ಈಗ.
ಹೌದೌದು.
ಮತ್ತೆ
ನೆಕ್ಸ್ಟ್ ಸಿನಿಮಾ ನಿಮ್ಮನ್ನು ಕ್ಯಾಸ್ಟ್ ಮಾಡೋಣ ಅಂತ.
ಈ ತರ ಟೇಕ್ ತಗೊಂಡ್ಬಿಟ್ರೆ ಆಮೇಲೆ 100 ಟೇಕ್ ಆರ್ಟಿಸ್ಟ್ ಆಗ್ಬಿಡ್ತೀನಿ ನಾನು.
ಅಲ್ಲ, ಫಿಲ್ಟರ್ ಮಾಡ್ಬೇಕಷ್ಟೇ. ಹೌದೌದು.
ಆಮೇಲೆ ಡೈರೆಕ್ಟರ್ ನಂಗೆ ಏ ಸಿಕ್ಕಾಪಟ್ಟೆ ಟೇಕ್ ತಗೋತಾ ಇದ್ದಾನೆ, ರೀಲ್ ಎಲ್ಲ ತಿಂದಾಕ್ಬಿಡ್ತಾನೆ, ಹೋಗಿ ಬಂದ್ಬಿಡ್ತಾರೆ ಅಷ್ಟೇ. ಎಸ್, ಈಗ welcome to Sandalwood.
Thank you, thank you so much.
Debut cinema ಮೂಲಕ ಈಗ ಡೈರೆಕ್ಟರ್ ಆಗಿ ಬರ್ತಾ ಇದ್ದೀರಾ. ಅದರಲ್ಲೂ ಕೂಡ ಈ ಥ್ರಿಲ್ಲಿಂಗ್ ಸಿನಿಮಾ, ನಾನು ಒಂದಷ್ಟು ಗ್ಲಿಮ್ಸ್ಗಳೆಲ್ಲ ನೋಡಿದೆ, ಥ್ರಿಲ್ಲಿಂಗ್ ಆಗಿದೆ, ಆಮೇಲೆ ಟೈಟಲ್ ತುಂಬ ಕ್ಯಾಚಿ ಆಗಿದೆ. ಫಸ್ಟ್ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿರೋರ್ಗೆ ಈ ಥರ ಸಿನಿಮಾ ಮಾಡಿ ನಾನು ಲಾಂಚ್ ಆದರೆ ಚೆನ್ನಾಗಿರುತ್ತಪ್ಪ ಅಂತ ಒಂದಷ್ಟು ಜನ ಅನ್ಕೋತಾ ಇರ್ತಾರೆ. ಡೈರೆಕ್ಟರ್ ಅಷ್ಟೇ ಈ ಥರ ಒಂದು ಜಾನರ್ ಮೂಲಕ ಹೋದರೆ ಚೆನ್ನಾಗಿರುತ್ತೆ ಅಂತ ಒಂದಷ್ಟು ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಸೊ ನಿಮಗೆ ಥ್ರಿಲ್ಲಿಂಗ್ ಸಿನಿಮಾ ಇದರಲ್ಲೇ ನಾನು ಫಸ್ಟ್ ಡೈರೆಕ್ಷನ್ ಮಾಡಬೇಕು, ಇದನ್ನೇ ಡೆಬ್ಯೂ ಮಾಡಬೇಕು ಅಂತ ಅನ್ಸಿದ್ದು ಯಾಕೆ?
ಸಿ, ಆ್ಯಕ್ಚುಲಿ ಬೇಸಿಕಲಿ ಬಂದು ನನಗೂ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಬೇರೆ ಸಿನಿಮಾನು ಅಸಿಸ್ಟೆಂಟ್ ಆಗೆಲ್ಲ ವರ್ಕ್ ಮಾಡಿದ್ದೀನಿ. ಆಮೇಲೆ ಬೇರೆ ಒಂದು ಅಷ್ಟು ಸಿನಿಮಾದಲ್ಲಿ ಬೇರೆ ರೀತಿಯಾದ ಕೆಲಸ, ಅಂದರೆ ಕೊರಿಯೋಗ್ರಾಫರ್ ಕೂಡ ಆಗಿ ಕೆಲಸ ಮಾಡಿದ್ದೀನಿ. ಸೊ ಜೊತೆಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗೋ ಕೆಲಸ ಮಾಡಿದ್ದೀನಿ. ಜೊತೆಯಲ್ಲಿ ಲೈಕ್ ಕೆಲವೊಂದು ಎಕ್ಸ್ಪೀರಿಯನ್ಸ್ ಇತ್ತು, ಒಂದು ಈವೆಂಟ್ಸ್ಗಳೆಲ್ಲ ಮಾಡ್ತಾ ಇದ್ದೆ. ಸೊ ಅದಾದಮೇಲೆ ಬಂದು ನನಗೆ ಈ ಸಿನಿಮಾ ಬಂದು ಲೈಕ್ ಸುಮಾರು ಒಂದು 10-12 ವರ್ಷದ ಪ್ಲ್ಯಾನು.
ಹ್ಮ್
ಅಂದರೆ ಈ ಕಾನ್ಸೆಪ್ಟ್ ಇದಾಗಿ ಅದನ್ನು ಬೆಳಕಿಗೆ, ಅಂದರೆ ಲೈಕ್ ಒಂದು ಸ್ಟೋರಿನ ಬಂದು ಕಂಪ್ಲೀಟಾಗಿ ಇದನ್ನು ಡೆವಲಪ್ ಮಾಡಿ ಒಂದು ಸಿನಿಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ಸುಮಾರು ವರ್ಷದ್ದು ಒಂದು ಕನಸು ಕೂಡ ಕಟ್ಕೊಂಡಿದ್ದೆ.
ಹ್ಮ್ ಹ್ಮ್
ಹಾಗೆ ಹೋಗ್ತಾ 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 ಏನಾಯಿತು, ಲೈಕ್ ಇದು ಬ್ಲ್ಯಾಕ್ ಶೀಪ್ ಅನ್ನೋ ಟೈಟ್ಲ್ ಇರಲಿಲ್ಲ ಈ ಸಿನಿಮಾಗೆ ಬೇಸಿಕಲಿ.
ಹ್ಮ್
ಸೊ ಫಸ್ಟ್ ಬಂದು ಇದ್ದಿದ್ದು ಟೈಟ್ಲೇ ಬೇರೆದಿತ್ತು ಇನ್ಫ್ಯಾಕ್ಟು. ಸೊ ಅದಾದಮೇಲೆ ಬಂದು ಇಲ್ಲಿ ಬ್ಲ್ಯಾಕ್ ಶೀಪ್ ಅಂತ ಹೇಳ್ಬಿಟ್ಟು, ಯಾಕಂದರೆ ನಾವು ಸಿನಿಮಾದಲ್ಲಿ ಕತೆ ಬರ್ದಾಗಿ ಅದಾದಮೇಲೆ ಬಂದು ಅದರಲ್ಲಿರೋ ಡೈಲಾಗ್ಸ್ಗಳೆಲ್ಲ ಸ್ವಲ್ಪ ಒಂಥರ ಸಿಗ್ನೇಚರ್ ಎಲಿಮೆಂಟ್ಸ್ ಅಂತ ಏನು ಕರಿತೀವಿ, ಒಂದಷ್ಟು ನೋಡಿದಾಗ ಅವಾಗ ಈಗ ಬ್ಲ್ಯಾಕ್ ಶೀಪ್ ಅಂತ ಟೈಟ್ಲ್ ಇಡೋಣ ಅಂತ, ಇವಾಗ ಇದಕ್ಕೆ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಶೀರ್ಷಿಕೆನ ನಾವು ನೋಂದಾಯಿಸ್ತೀವಿ ಆ್ಯಕ್ಚುಲಿ.
ಹ್ಮ್ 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 ಸೊ ಚಿಕ್ಕ ವಯಸ್ಸಲ್ಲಿ ಇದ್ದಿಂದ ರೈಮ್ಸ್ನ ತಗೊಂಬಂದು ಇವಾಗ ನೀವು ಟೈಟಲ್ ಇಟ್ಟಿದ್ದೀರಾ.
<laughs> ಸಿ, ಅದೇ ಆ್ಯಕ್ಚುಲಿ ಅದು it's A coincidence ಅಂತಲೇ ಹೇಳ್ಬೋದು. ಸೊ ಈಗ ರೈಮ್ಸ್ ಅನ್ನೋದು ಇದೆ, ಬಟ್ ಇದು ಸಿನಿಮಾದಲ್ಲಿ ಕೂಡ ರೈಮ್ಸ್ ಬಂದು ಹೋಗುತ್ತೆ.
ಓಕೆ,
ಬಟ್ ನಾನು ಕೆಲವೊಂದು ಲಿರಿಕ್ಸನ್ನು ಚೇಂಜ್ ಮಾಡಿದ್ದೀನಿ. ಸೊ LKG rhymes ನಿಮ್ದು ಏನು ಬರುತ್ತೆ, ಫಸ್ಟ್ ಹಾಫಲ್ಲಿ ಆ ರೈಮ್ಸ್ ಬರುತ್ತೆ ಬ್ಲ್ಯಾಕ್ ಶೀಪ್ ಅಂತ.
ಹಾಂ,
ಸೊ ಲೇಟರ್ ಪಾರ್ಟ್ ನಂದೇ ಓನ್ ಲಿರಿಕ್ಸ್ ಕೂಡ ಬರ್ದೀನಿ ಇದಕ್ಕೆ.
ಎಸ್ ಎಸ್. ಆಮೇಲೆ ಈಗ ಡೆಬ್ಯೂ ಸಿನಿಮಾ ಮಾಡ್ತಿದ್ದೀನಿ ಅಂತಂದಾಗ ಈಗ ನೀವು ಹೊಸಬ್ರು, ಕೆಲವರು ಹೊಸಬ್ರನ್ನೇ ಕಾಸ್ಟಿಂಗ್ ಮಾಡ್ತಾರೆ. ಆ್ಯಂಡ್ ನನ್ನ ಸಿನಿಮಾ ತುಂಬ ಚೆನ್ನಾಗಿ ಆಗಲಿ, ರೀಚ್ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ರೆಕಗ್ನೈಸೇಷನ್ ಇರೋ ಆರ್ಟಿಸ್ಟ್ಗಳನ್ನ ಕೂಡ ಹಾಕೋತಾರೆ. ಆ್ಯಂಡ್ ಇದರಲ್ಲಿ ಗ್ಲಿಮ್ಸಲ್ಲೆಲ್ಲ ನೋಡಿದಾಗ ನನಗೆ ಸ್ವಲ್ಪ ನ್ಯೂ ಕಮರ್ಸೇ ಕಾಣಿಸಿದ್ದು. ಬೇರೆ ಆರ್ಟಿಸ್ಟ್ಗಳು ಯಾರಾದರೂ ಇದ್ದಾರಾ ಇಲ್ಲ ಹೇಗೆ?
ಸಿ, ಆ್ಯಕ್ಚುಲಿ ಬಂದು ಲೈಕ್ ಹೊಸಬ್ರು ಇದ್ದಾರೆ. ಸೊ ಆಲ್ಮೋಸ್ಟ್ ಒಂದು 18 ಆರ್ಟಿಸ್ಟ್ಗಳು ಹೊಸಬ್ರು ಇದ್ದಾರೆ. ಒಂದು 18ರಿಂದ ಒಂದು 22ರ ತನಕ ಇದ್ದಾರೆ ಹೊಸ. ಅದು ಅವರೆಲ್ಲ ಮಾಡಿರೋರು ಬಂದು ಒಂದು ಪ್ರಾಮಿನೆಂಟ್ ರೋಲ್ಸೇ ಮಾಡಿದ್ದಾರೆ.
ಹ್ಮ್
ಸೊ ಜೊತೆಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಕೆಲವರು ಇಂಡಸ್ಟ್ರಿಲಿ ಇರೋರು ಕೂಡ ಇದ್ದಾರೆ ಈ ಸಿನಿಮಾದಲ್ಲಿ. ಸೊ ಶ್ರೀಧರ್ ಸರ್ ಮಾಡಿದ್ದಾರೆ, ಸೊ ಆಮೇಲೆ ಸುಂದರ್ ಸರ್ ಮಾಡಿದ್ದಾರೆ, ಸುಂದರ್ ಬೀಣಾ, ಆಮೇಲೆ ಬಜರಂಗಿ ಪ್ರಸನ್ನ ಅವ್ರು ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಜೊತೆಲಿ ಲೈಕ್ ಕೃಷ್ಣ ಹೆಬ್ಬಾಳೆ ಅವರು ಮಾಡಿದ್ದಾರೆ. ಸೊ ಈ ಒಂದಷ್ಟು ಮೈನ್ ಪ್ರಾಮಿನೆಂಟ್ ರೋಲ್ಸ್ ಆಗಿ ಅವರು ಕೂಡ ಇದ್ದಾರೆ.
ಹ್ಮ್
ಸೊ ಅವರು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ನಮ್ಮ ಸಿನಿಮಾದಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ. ಸೊ ಅದು ಅಂದರೆ ಮೇನ್ ಏನಂದರೆ ಲೈಕ್ ಕೆಲವರೆಲ್ಲ ನೋಡ್ದಂಗೆ ಲೈಕ್ ಇದು ಹೊಸಬ್ರು ಸಿನಿಮಾ ಅನಿಸ್ತಿಲ್ಲ, ಸೊ ನೀವು ಮುಂಚೆ ಮಾಡಿದ್ದೀರಾ ಮಾಡಿದ್ದೀರಾ ಅಂತ ಒಂದಷ್ಟು ಜನ ಕೇಳಿದ್ರು.
ಹ್ಮ್
ಸಿ, ನಾನು ಆ್ಯಕ್ಚುಲಿ ಬೇಸಿಕ್ ಪ್ರಿಪರೇಷನ್ ಇಲ್ಲದೆ ಯಾವುದೂ ಕೆಲಸ ಮಾಡೋದಿಲ್ಲ ಇನ್ಫ್ಯಾಕ್ಟು. ಸೊ ಈ ಇದರಲ್ಲೂ ಕೂಡ ಹಾಗೇನೆ. ಸೊ ಸಿನಿಮಾನ ಫಸ್ಟ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಆಲ್ಮೋಸ್ಟ್ 1-1.5 ಇಯರ್ ಬರೀ ಸ್ಕ್ರಿಪ್ಟಿಂಗೇ ಮಾಡಿದ್ದೀನಿ ಇನ್ಫ್ಯಾಕ್ಟು. ಸೊ ಯಾವ ಥರ ಬರಬೇಕು, ಯಾವ ಶೇಡಲ್ಲಿ ಈ ಪ್ಯಾಟರ್ನ ನಾನು ನೆರೇಟ್ ಮಾಡಬೇಕು, ಪ್ರತಿಯೊಂದು ಕೂಡ ಇದು ಮಾಡಿದ್ದು ಉಂಟು. ಸೊ ಜೊತೆಯಲ್ಲಿ ಈ ಕತೆಗೆ ಸೂಕ್ತವಾಗಿ ಒಂದು ಕ್ಯಾರೆಕ್ಟರ್ ವೇಸಲ್ಲೂ ಸೆಲೆಕ್ಟ್ ಮಾಡಿ ಒಂದು ಆಡಿಷನ್ ಕೂಡ ಮಾಡಿ, ಒಂದು ಆಡಿಷನ್ ಅಂದರೆ ಆಡಿಷನ್ ಥರ ಮಾಡಲಿಲ್ಲ, ಬೇಸಿಕಲಿ ನಾನು ಪ್ರಿಪೇರ್ ಆಗಿದ್ದೆ, ಇಂಥವ್ರು ಮಾಡಿದ್ರೆ ಈ ಕ್ಯಾರೆಕ್ಟರ್ ಸೂಟ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಟೆಸ್ಟ್ ಅಂತ ಮಾಡಿದ್ವಿ.
ಹ್ಮ್ ಹ್ಮ್
ಸ್ಕ್ರೀನ್ ಟೆಸ್ಟ್ ಮಾಡಿ ಒಂದಷ್ಟು ಜನ ಆರ್ಟಿಸ್ಟ್ ಸೆಲೆಕ್ಟ್ ಆದಮೇಲೆ ಸೊ ಇವರು ಈ ಕ್ಯಾರೆಕ್ಟರ್ಗೆ ಸೂಕ್ತ ಅಂತ ಹೇಳ್ಬಿಟ್ಟು ಹೇಳಿ, ಸೊ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು.
ಓಕೆ, ಈಗ ನಾನು ಇಂಟ್ರೊಡಕ್ಷನಲ್ಲಿ ಜೀವನ್ ಅವ್ರನ್ನ ಮಾತಾಡ್ಸ್ತಿದ್ದೀನಿ ಅಂತಂದ್ರೆ ಫುಲ್ ನೇಮ್ ಬಂದ್ಬಿಟ್ಟು ಜೀವನ್ ಹಳ್ಳಿಕಾರ್ ಅಂತ. ನಮಗೆ ಹಳ್ಳಿಕಾರ್ ಅಂತಿದ್ದಂಗೆ ನೆನಪಾಗದೆ ಹಸುಗಳು ನೆನಪಾಗ್ತಾರೆ, ಆಮೇಲೆ ಬಿಗ್ ಬಾಸ್ ಹಳ್ಳಿಕಾರ್ ಸಂತೋಷ್ ಇಂಥವರೆಲ್ಲ ನೆನಪಾಗ್ಬಿಡ್ತಾರೆ. ಬೇಸಿಕಲಿ ಎಲ್ಲಿಯವರು ನೀವು, ಹಳ್ಳಿಕಾರ್ ಅಂತ ಯಾಕೆ ಅಂತ? ನೀವೇನಾದ್ರೂ ಹಸುಗಳೆಲ್ಲ ಸಾಕಿದ್ದೀರಾ?
ಇಲ್ಲ, ಹಸುಗಳಿಲ್ಲ, ಎಮ್ಮೆಗಳಿದ್ವು.
ಸೊ ಮನೇಲಿ ಆ್ಯಕ್ಚುಲಿ ಊರಲ್ಲಿ ಆ್ಯಕ್ಚುಲಿ ನಮ್ಮದು ಬಂದು ರೈತರ ಕುಟುಂಬನೇ. ಸೊ ನಾವೇ ಮೂಲತಃ ಬಂದು ಚಿಕ್ಕಮಗಳೂರು.
ಹ್ಮ್
ಸೊ ಬೇಸಿಕಲಿ ಮಲೆನಾಡೋರು. ಸೊ ಮುಂಚೆ ಎಲ್ಲ ಇದ್ದಿದ್ದು ಬಂದು NR ಪುರ, ಮೂಡಿಗೆರೆಲ್ಲ ಇದ್ವಿ. ಸೊ ಆಮೇಲೆ ನಮ್ಮ ತಂದೆ ಬಂದು ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ರಿಂದ ಸೊ ಅವರು ಟ್ರಾನ್ಸ್ಫರ್ ಆಗ್ತಾಯಿದ್ರು. ಸೊ ಆಮೇಲೆ ಬಂದು ಚಿಕ್ಕಮಂಗ್ಳೂರಲ್ಲಿದ್ದು, ಆಮೇಲೆ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗಿದ್ದು. ಸೊ ಹಳ್ಳಿಕಾರ್ ಬಂದು ಇದು ಗೌಡಾಸ್ ಕಮ್ಯುನಿಟಿ. ಸೊ ಆ್ಯಕ್ಚುಲಿ ಅದು ಹಳ್ಳಿಕಾರ್ ಬಂದು ನನ್ನ ಸರ್ನೇಮ್ ಕೂಡ ಆಗಿದೆ.
ಹ್ಮ್
ಸೊ ಈಗ ಜೀವನ್ ಅಂದರೆ ಬರೀ ಜೀವನ್ ಅಷ್ಟೇ ಅಲ್ಲ, ಜೀವನ್ ಹಳ್ಳಿಕಾರ, ಸ್ವಲ್ಪ ಮಸಾಲ ಇರಲಿ ಅಂತ ಅದನ್ನು ಹಾಕೊಂಡಿದ್ದೆ.
ಹಳ್ಳಿಕಾರ್. ಸೊ ಮಲ್ನಾಡ್ ಹುಡುಗ ನೀವು.
ಹೌದು ಹೌದು
ಓಕೆ, ಈಗ ಜೀವನ್ ಹಳ್ಳಿಕಾರ್ ಬಗ್ಗೆ ನಾನು ಒಂದಷ್ಟು ತಿಳ್ಕೊಬೇಕಾದ್ರೆ ನನಗನ್ಸಿದ್ದು ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಅಂತ. ಇವರು ಬರೀ ಡೈರೆಕ್ಷನ್ ಮಾತ್ರ ಅಲ್ಲ, ಕೊರಿಯೋಗ್ರಾಫರ್ ಕೂಡ ಹೌದು. ಜೊತೆಗೆ ಇವ್ರಿಗೆ ಮತ್ತೆ RCBಗೆ ಒಂದು ನಂಟಿದೆ ಅಂತಾನು ಕೂಡ ಕೇಳ್ಪಟ್ಟೆ.
ಹೌದು.
ಅದು ವಿರಾಟ್ ಕೊಹ್ಲಿ ಅವ್ರಿಗೆ ಸ್ವಲ್ಪ ಡ್ಯಾನ್ಸ್ ಸ್ಟೆಪ್ಗಳನ್ನ ಕೂಡ ಜೀವನ್ ಅವ್ರು ಹೇಳ್ಕೊಟ್ಟಿದ್ದಾರೆ, ಹೌದಾ?
ಹೌದು. ಸೊ ಬೇಸಿಕಲಿ ಲೈಕ್ ಒಂದು ಆ್ಯಡ್ ಶೂಟ್ ಇತ್ತು ಒಂದು 4 ಇಯರ್ಸ್ ಬ್ಯಾಕು.
ಹ್ಮ್ ಹ್ಮ್
ಸೊ ಅವಾಗ ವಿರಾಟ್ ಕೊಹ್ಲಿ ಮತ್ತು ರಿಷಬ್ ಪಂತಿಗೆ ಕೊರಿಯೋಗ್ರಫಿ ಮಾಡಿದ್ದೆ.
ಹ್ಮ್
ಸೊ ಒಂದು ಆ್ಯಡ್ ಬಂದು ಲೈಕ್ ಆಲ್ಮೋಸ್ಟ್ ಎಲ್ಲ ಇದರಲ್ಲೆಲ್ಲ ಟೆಲಿಕಾಸ್ಟ್ ಆಯ್ತು. ಇನ್ಫ್ಯಾಕ್ಟ್ ಯೂಟ್ಯೂಬ್ ಇದರಲ್ಲೆಲ್ಲ ಬಂದಿದೆ.
ಹ್ಮ್ ಹ್ಮ್
ಸೊ ಜೊತೆಯಲ್ಲಿ ಲೈಕ್ ನಾವು ನಮ್ಮದೇ ಆದ ಒಂದು ಬಿಸ್ನೆಸ್ ಕೂಡ ರನ್ ಮಾಡ್ತೀವಿ.
ಹ್ಮ್
ಸೊ ಅಲ್ಲಿ ಬಂದು ಲೈಕ್ ನಾವೆಲ್ಲ ಬಂದು ಚೀರ್ ಲೀಡರ್ಸ್ಗೆ ಡ್ರೆಸ್ಸಿಂಗ್ಸ್ ಎಲ್ಲ ಮಾಡ್ತೀವಿ. ಚೀರ್ ಲೀಡರ್ಸ್ಗೆ ಲೈಕ್ ಕಸ್ಟಮೈಸ್ ಅಟೈರ್ಸ್ ಮಾಡ್ತೀವಿ. ಅಂದರೆ SRH, Mumbai Indians ಮತ್ತು RCBಗೆ ಮತ್ತು ಲಕ್ನೋ ಟೀಮ್ಗೆ ಇವರೆಲ್ಲರಿಗೂ ನಾವು ಇದು ಮಾಡಿದ್ವಿ.
ಹ್ಮ್
ಆಮೇಲೆ KKR ಇವ್ರಿಗೆಲ್ಲರಿಗೂ ನಾವು ಕಂಪ್ಲೀಟ್ ಚೇರ್ ಲೀಡರ್ಸ್ ನೀವು ಏನು ಡ್ರೆಸ್ಸಸ್ ನೀವು ನೋಡ್ತೀರಾ, ಸೊ ಇಡೀ IPL ಇದರಲ್ಲಿ ಸೊ ಆ ಟೈಮ್ ಅದು ಆ ಡ್ರೆಸ್ಸಸ್ ಎಲ್ಲ ನಾವೇ ಸ್ಟಿಚ್ ಮಾಡೋದು, in fact including with material ಎಲ್ಲ.
ಹ್ಮ್ ಓಕೆ, nice. ಓಕೆ ಓಕೆ, ಒಟ್ನಲ್ಲಿ RCB ಒಟ್ಟಿಗೆ ಒಂದೊಂದು ಒಳ್ಳೆ ನಂಟನ್ನು ಹೊಂದ್ಕೊಂಡಿದ್ದೀರಾ.
ಹೌದೌದು.
ಓಕೆ, ಸೊ ವಿರಾಟ್ ಕೊಹ್ಲಿ ಅವ್ರನ್ನ, ಸೊ ಅವ್ರನ್ನ ಒಂದು ಕೊರಿಯೋಗ್ರಾಫ್ ಮಾಡ್ತಿದೀವಿ ಅಂತಂದ್ರೆ ಒಂದಷ್ಟು ಸಂಭಾಷಣೆಗಳು ನಡೆದಿರುತ್ತೆ, ಒಂದಷ್ಟು ಮಾತುಕತೆ, ಏನಾದರೂ ಒಂದು ಒಳ್ಳೆ ಇನ್ಸಿಡೆಂಟ್ನ ನೆನೆಸ್ಕೋಬೋದಾ?
ಹ್ಞೂ ಹ್ಞೂ. ಸಿ ಆ್ಯಕ್ಚುಲಿ ಬಂದು ಪಾಪ ಅವ್ರಿಗೆ ಡ್ಯಾನ್ಸ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಆಮೇಲೆ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆದರು. ಸೊ ಮೈನ್ ಥಿಂಗ್ ಏನಂದರೆ ಅಲ್ಲಿ ಪ್ರೊಫೆಷ್ನಲ್ ಎಥಿಕ್ಸ್ ನಾವು ಫಾಲೋ ಮಾಡಬೇಕು.
ಹ್ಮ್
ಸೊ ತೀರಾ ಇದಾಗಿ ಅವ್ರ ಹತ್ರ ಮಾತಾಡ್ಕೊಂಡು ಇರೋದಕ್ಕೂ ಆಗೋದಿಲ್ಲ.
ಓಕೆ,
ಸೊ ಒಂದು ಮೆಮೊರಬಲ್ ಮೂಮೆಂಟ್ ಅಂದರೆ ಲೈಕ್ ಅವರು ಇನ್ವಾಲ್ವ್ಮೆಂಟ್ ಚೆನ್ನಾಗಿತ್ತು. ಸೊ ಅವರು ಯಾವತ್ತೂ ಬಂದು ಲೈಕ್ ಒಂದು ಹೆಡ್ ವೈಟ್ ಆಗಲಿ ಈ ಥರದ್ದೆಲ್ಲ ಇದ್ದಿದ್ದಿಲ್ಲ. So very down to earth person actually. So ಅವರು ಪಾಪ ಹೊಸೊಬ್ರಿಗೆಲ್ಲ ಎನ್ಕರೇಜ್ ಮಾಡ್ತಾರೆ in fact. So that's what I have seen about him. And ನಾನು ಇಲ್ಲ ಇಲ್ಲ, ಇದಿನ್ನು ಮುಂಚೆ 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 I think around 2019 ಟೈಮಲ್ಲಿ ಮಾಡಿದ್ದಿದ್ದು.
ಪಂತಿಗಿನ ಆಕ್ಸಿಡೆಂಟ್ ಆಗಿರಲಿಲ್ಲ ಅನ್ಸುತ್ತಲ್ಲ ಆ ಟೈಮಲ್ಲಿ, ಅದಕ್ಕೂ ಮುಂಚೆ? ಓಕೆ, ಹ್ಞೂ ಹ್ಞೂ ಓಕೆ, ಮೊನ್ನೆ LSG ಜೊತೆ ನಡೆದಾಗಲೂ ಒಂದು ಒಳ್ಳೆ ಲಾಗ ಬೇರೆ ಹಾಕ್ಬಿಟ್ರು ಅವರು.
ಸೊ ಆ ಟೈಮಲ್ಲೇ ಮಾಡಿದ್ದೆ ಇನ್ಫ್ಯಾಕ್ಟ್ ಇದು.
ನಾವು ಈಗ ಇಷ್ಟೊಂದು ಫಿಟ್ ಆಗಿದಾರಲ್ಲ ಅಂತ ಅಂದ್ಬಿಡ್ತು ಆಫ್ಟರ್ ಆಕ್ಸಿಡೆಂಟ್.
ಹೌದೌದೌದು.
ಎಸ್ ಎಸ್. ಮತ್ತೆ ಈಗ ಬ್ಲ್ಯಾಕ್ ಶಿಪ್ಪಿಗೆ ಬಂದ್ಬಿಡ್ತೀನಿ. ನಾನು ಒಂದಷ್ಟು ಗ್ಲಿಮ್ಸ್ಗಳು ನೋಡಿ ಆಮೇಲೆ ಪೋಸ್ಟರ್ಸ್ ಎಲ್ಲ ನೋಡಿದಾಗ ಎಸ್, ಥ್ರಿಲ್ಲಿಂಗ್ ಮೂಮೆಂಟ್ ಕೊಡುವಂಥ ಥ್ರಿಲ್ಲಿಂಗ್ ಸಿನಿಮಾ, ಥ್ರಿಲ್ಲಿಂಗ್ ಎಲಿಮೆಂಟ್ಸ್ಗಳೆಲ್ಲ ಇದೆ. ಆ್ಯಸ್ ಎ ನೀವು ಕೊರಿಯೋಗ್ರಾಫರ್ ಕೂಡ ಹೌದು, ಈಗ ಒಂದಷ್ಟು ಕೊರಿಯೋಗ್ರಾಫರ್ ಡೈರೆಕ್ಟರ್ ಆಗ್ತಿರೋದು ಕೂಡ ನಾವು ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಆ ಮೇಕಿಂಗ್ ಪ್ರೋಸೆಸ್ಸಲ್ಲಿ ಆ್ಯಸ್ ಎ ಕೊರಿಯೋಗ್ರಾಫರ್ ಎಷ್ಟು ಪ್ಲಸ್ ಆಗುತ್ತೆ ಅಂತ ನಿಮಗೆ ಆ ವಿಜುವಲ್, ಯಾಕಂದರೆ ಒಂದು ಡ್ಯಾನ್ಸ್ ಅಂತ ಬಂದಾಗ ಒಂದು ವಿಜುವಲ್ ಟ್ರೀಟೇ ಕೊಡುವಂಥದ್ದು ಎಲ್ಲರೂ. ನಾವು ಯಾವುದೇ ಲ್ಯಾಂಗ್ವೇಜ್ ನೋಡಿಕೊಂಡ್ರು ಡ್ಯಾನ್ಸಿಂಗ್ ಅಂತ ಬಂದಾಗ ಇಲ್ಲ ಏನೋ ಒಂದು ಮೆಲೋಡಿ ಸಾಂಗು, ಆ ಥರ ಬಂದಾಗ ನಮಗೆ ವಿಜುವಲಿ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ ಕೊರಿಯೋಗ್ರಾಫರ್.
ಹ್ಞೂ ಹ್ಞೂ ಹ್ಞೂ
ಸಿನಿಮಾನೇ ಡೈರೆಕ್ಟ್ ಮಾಡ್ತಿದ್ದಾರೆ ಅಂತಂದಾಗ ಪ್ರತಿಯೊಂದು ವಿಜುವಲ್ಸ್, ಪ್ರತಿಯೊಂದು ಫ್ರೇಮ್ಗಳನ್ನ ಎಷ್ಟು ಚೆನ್ನಾಗಿ ತೋರಿಸ್ಬೋದು ಅನ್ನೋದು ಕೂಡ ಯೋಚನೆ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್ ಹೌದು.
ಆ್ಯಂಡ್ ಥ್ರಿಲ್ಲಿಂಗ್ ಸಿನಿಮಾದಲ್ಲಿ ನಿಮಗೆ ಆ ಲೈಟಿಂಗ್ಸ್, ಆ ವಿಜುವಲ್, ಅವೆಲ್ಲವೂ ಕೂಡ ನಮಗೆ ಆ ಟ್ರೀಟ್ ಕೊಡಬೇಕು. ಎಲ್ಲೆಲ್ಲ ಅದು ಫುಲ್ ಕಂಪ್ಲೀಟ್ ಥ್ರಿಲ್ ಅನ್ಸ್ಬೇಕಂದ್ರೆ ಇದ್ರಲ್ಲೆಲ್ಲವೂ ಕೂಡ ನಾವು ನೋಡಲೇಬೇಕಾಗತ್ತೆ.
ಹ್ಞೂ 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 ಹ್ಞೂ
ಸೊ ಚಾಲೆಂಜಸ್ ಎಷ್ಟಿದೆ, ಆಮೇಲೆ ನನಗೆ ಹಿಂಗೆ ತೋರಿಸ್ಬೇಕು ಅನ್ನೋದೆಲ್ಲ ಏನೋ ಯಾವ ಥರ ಮೈಂಡ್ಸೆಟ್ ಮಾಡ್ಕೊಂಡಿದ್ರಿ ಅಂತ?
ಸಿ, ಆ್ಯಕ್ಚುಲಿ ಬಂದು ನಾನು ಮುಂಚೆ ನಿಮ್ಗೆ ಹೇಳ್ದಂಗೆ ಅಸಿಸ್ಟೆಂಟಾಗೆಲ್ಲ ವರ್ಕ್ ಮಾಡಿದ್ದೆ. ಸೊ ಎಲ್ಲ ಹೋಮ್ವರ್ಕ್ ಮಾಡಿದ್ದೀನಿ ನಾನು. ಸೊ ಆ ರೀತಿ ಎಲ್ಲ ಮಾಡಿ ಜೊತೇಲಿ ಕೊರಿಯೋಗ್ರಾಫರ್ ಆಗಿ ಕೂಡ ಕೆಲಸ ಮಾಡಿದೆ. ಸೊ ಜೊತೇಲಿ ನಮ್ಮದೊಂದು ಡ್ಯಾನ್ಸ್ ಸ್ಟುಡಿಯೋ ಕೂಡ ಇದೆ. ಸೊ ಡ್ಯಾನ್ಸ್ ಸ್ಟುಡಿಯೋ ಬಂದು ಲೈಕ್ ಬೇಸಿಕಲಿ ನಾವು ಅಂದರೆ ಮಕ್ಕಳಿಗೆ ಆಲ್ಮೋಸ್ಟ್ ಒಂದು 4 ಇಯರ್ಸಿಂದ ಹೇಳ್ಕೊಡ್ತೀವಿ. ಪ್ಲಸ್ ನಮ್ಮದೇ ಒಂದು ಜಿಮ್ ಸೆಂಟರ್ ಕೂಡ ಇದೆ. ಸೊ ಅಲ್ಲಿ ನಾವು ಪ್ರತಿಯೊಂದು ನಾವು ಒಂದು ಹೇಳ್ಕೊಡ್ತಾ ಹೇಳ್ಕೊಡ್ತಾ ಒಂದು ಲೆಸನ್ ಆಗ್ತಾ ಹೋಗುತ್ತೆ. ಸೊ ನಾವು ಇಲ್ಲೇ ಹೋಗ್ಬಿಟ್ಟು ಕಲಿಬೇಕು ಅನ್ನೋದಿಲ್ಲ, ಸೊ ಅಥವಾ ಇದೇ ಕೆಲಸ ಮಾಡಬೇಕು ಅನ್ನೋದೇನಿಲ್ಲ. ಸೊ ಪ್ರತಿಯೊಂದು ಒಂದು ಕಲಿಕೆ ಇದ್ದೇ ಇರುತ್ತೆ. ಸೊ ನಾನು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದಾಗ ಇನ್ಫ್ಯಾಕ್ಟು ಕೊರಿಯೋಗ್ರಾಫರ್ ಅಂದರೆ ಒಬ್ಬ ಡ್ಯಾನ್ಸರಾಗೆ ಕೆಲಸ ಮಾಡಿದೆ. ಅಂದರೆ ಲೈಕ್ ಒಬ್ಬ ಗೆಸ್ಟ್ ಅಪಿಯರೆನ್ಸ್ ರೋಲಲ್ಲಿ ಬಂದೆ, ಹರೇ ರಾಮ ಹರೇ ಕೃಷ್ಣ ಅಂತ ಹೇಳ್ಬಿಟ್ಟು. ಸೊ ಇವರು ಅಶೋಕ್ ಅವರು ಡೈರೆಕ್ಟರ್ ಆ್ಯಕ್ಚುಲಿ. ಸೊ ಶ್ರುತಿ ಹರಿಹರನು ಮತ್ತು ನಾನು ಒಂದು ಕಾಂಬಿನೇಷನ್ ಒಂದು ಸಾಂಗ್ ಬರುತ್ತೆ. ಸೊ ಅದಾದಮೇಲೆ ಬಂದು ಲೇಟರ್ ಆನ್ ದೇವ್ ಸನ್ ಆಫ್ ಮುದ್ದೇಗೌಡ ಅಂತ ಒಂದು ಸಿನಿಮಾ ಬಂತು. ಸೊ ದಿಗಂತ್ ಅವ್ರ ಹೀರೋ, ಇಂದ್ರಜಿತ್ ಲಂಕೇಶ್ ಸರ್ ಬಂದು ಡೈರೆಕ್ಟ್ ಮಾಡಿದ್ದು. ಅದರಲ್ಲಿ ಚಾರ್ಮಿಕ್ ಅವ್ರ ಜೊತೆ, ತೆಲುಗು ಆ್ಯಕ್ಟ್ರೆಸ್ ಅವ್ರ ಜೊತೆ ಒಂದು ಸಾಂಗ್ ಕೂಡ ಸಾಂಗಲ್ಲಿ ಬಂದು ಹೋಗ್ತೀನಿ ಇನ್ಫ್ಯಾಕ್ಟು. ಸೊ ಜೊತೆ ಅದಾದಮೇಲೆ ಲೈಕ್ ರೀಸೆಂಟಾಗಿ ಎಲ್ಲಿಗೆ ಪಯಣ ಯಾವುದೋ ದಾರಿ ಅಂತ ಒಂದು ಸಿನಿಮಾ ಬಂತು. ಅದರಲ್ಲಿ ಸುದೀಪ್ ಸರ್ ಬಂದು ಹಾಡು ಹೇಳಿದ್ದಾರೆ ಆ ಸಾಂಗಲ್ಲಿ. ಸೊ ಅಭಿಮನ್ಯು ಕಾಶಿನಾಥ್ ಅವ್ರು ಬಂದು ಹೀರೋ ಆಗಿ ನಟಿಸಿರೋಂಥ ಸಿನಿಮಾ. ಸೊ ಅದಕ್ಕೆ ಸಾಂಗ್ ಕೊರಿಯೋಗ್ರಫಿ ಕೂಡ ಮಾಡಿದೆ ಇನ್ಫ್ಯಾಕ್ಟು. ಸೊ ಹಾಗೆ ಇದೆಲ್ಲ ಬಂದು ಒಂದು ಪ್ರೋಸೆಸಲ್ಲಿ ಜರ್ನಿಲಿ ಬಂದ್ಬಿಡುತ್ತೆ.
ಸೊ ಈ ಸಿನಿಮಾದಲ್ಲೂ ಕಾಣಿಸ್ಕೊಳ್ಳಿದ್ದೀರ ಹಂಗಾರೆ ನೀವು?
ಸೊ ನಿಮ್ಮ ಕೆಲಸ ಈ ಸಿನಿಮಾದಲ್ಲಿ ಮಾಡಿಲ್ಲ.
ಅದು ಬೇರೆ ಎಲ್ಲ ಸಿನಿಮಾದಲ್ಲಿ ಮಾಡ್ಕೊಂಡಿದ್ದೀರಾ, ನಿಮ್ಮ ಸಿನಿಮಾದಲ್ಲಿ ಯಾಕೆ ಕಾಣಿಸಿಲ್ಲ?
ಇಲ್ಲ, ಆ್ಯಸ್ ಎ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡಿದ್ದೀನಿ. ಬಟ್ ಬೇರೆ ಸಿನಿಮಾದಲ್ಲಿ ಅದೇ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದೆ. ಬಟ್ ಈ ಸಿನಿಮಾದಲ್ಲಿ ಇದ್ದು ಚಾನ್ಸು. ಬಟ್ ಏನಂದರೆ ಲೈಕ್ ನನಗೆ ಒಂದು ಟೆಕ್ನಿಷಿಯನ್ ಆದಮೇಲೆ ಯಾಕಂದರೆ ಅದು ವರ್ಕ್ ಪ್ರೆಷರೇ ಬೇರೆದಿರುತ್ತೆ. ಸೊ ಆಮೇಲೆ ಈ ಆರ್ಟಿಸ್ಟ್ ಅನ್ನೋದು ಅಷ್ಟು ಈಸಿ ಜಾಬು ಕೂಡ ಅಲ್ಲ. ಯಾಕಂದರೆ ಪ್ರತಿಯೊಂದು ಡೆಡಿಕೇಶನ್ ಬೇಕು, ನೀವು ಫಿಸಿಕಲಿ ಫಿಟ್ ಆಗಿಯೂ ಇರಬೇಕು, ಪ್ಲಸ್ ಮೆಂಟಲಿ ಪ್ರಿಪೇರ್ಡ್ ಆಗಿಯೂ ಇರಬೇಕು ಇದಕ್ಕೆ ಅಂತ. ಸೊ ನಮ್ಮ ಇದ್ರಲ್ಲಿ ಏನಾಗುತ್ತೆ, ಡೈವರ್ಸಿಫೈ ಆಗ್ತಾ ಹೋಗ್ತೀವಿ. ಯಾಕಂದರೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಸ್ ನಾವು ನೋಡಬೇಕಾಗುತ್ತೆ ಡೈರೆಕ್ಷನ್ ಅಂತ ಬಂದಮೇಲೆ. ಸೊ ಬರೀ ಎಡಿಟರಿಂಗ್ ಟೇಬಲಲ್ಲೂ ಹೋಗಬೇಕು, ಏನು ಮಾಡ್ತಾರೆ, ಏನು ಬೇಕಾಗುತ್ತೆ ನಮ್ಗೆ, ಯಾವ ರೀತಿ ಕತೆ ಹೇಳಬೇಕು, ಇದನ್ನು ಪ್ರತಿಯೊಂದು ನಾವು ಮಾಡಬೇಕಾಗಿ ಬರುತ್ತೆ. ಜೊತೆಗೆ ಲೈಕ್ ಮ್ಯೂಸಿಕ್ ವರ್ಕ್ ಇರ್ಬೋದು, ಕಂಪ್ಲೀಟಾಗಿ ಎಲ್ಲ ಡಿಪಾರ್ಟ್ಮೆಂಟ್ ಆಲ್ಮೋಸ್ಟ್ ಒಂದು 12-15 ಡಿಪಾರ್ಟ್ಮೆಂಟ್ಸ್ಗಳು ಸುತ್ತ ನಾವು ಹೋಗ್ಬೇಕಾದ್ರೆ ಈ ಇದರಲ್ಲಿ ಬರೋಷ್ಟ್ರಲ್ಲಿ ನಾವು ಆಲ್ಮೋಸ್ಟ್ ಹಣಗಾಯಿ ನೀರ್ಗಾಯಿ ಆಗ್ಬಿಟ್ಟಿರ್ತೀವಿ. ಸೊ ಅಷ್ಟರಲ್ಲಿ ಬಂದು ಆ್ಯಕ್ಟಿಂಗ್ ಹೌದೌದೌದು.
ಇಲ್ಲಿ ಆಡೋಕ್ಕಿಂತ ಆಡ್ಸೋದು ಮುಖ್ಯ ಅಂತ.
ಸೊ ಆ್ಯಕ್ಟಿಂಗಿಗೆ ಆ ಸ್ಪೇಸ್ ಸಿಗೋದಿಲ್ಲ ನಮಗೆ. So As a technician ಆಗಿ ನಾವು ಕೆಲಸ ಮಾಡಿದಾಗ ಸೊ ಆ ರೀತಿನೂ ಇರುತ್ತೆ.
okay. ಹ್ಮ್ ಹ್ಮ್ ಅದೇ ನಾ ಹೇಳ್ದಂಗೆ ಇಲ್ಲಿ ಆಡೋಕ್ಕಿಂತ ಟೈಮ್ ಇರಲ್ಲ, ಆಡ್ಸೋಕ್ಕೆ ಇಷ್ಟ ಇರುತ್ತೆ ನಿರ್ದೇಶಕರಿಗೆ ಅಂತ.
ನಿಜ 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 ನಿಜ.
ಆ್ಯಂಡ್ ಈಗ ಡೈರೆಕ್ಷನ್ ಅಂತ ಬಂದಾಗ ಇಂಥ ಜಾನರ್ದೇ ಕೆಲವರು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಸೊ ಈಗ ನಾನು ಕ್ರೈಮ್ ಥ್ರಿಲ್ಲರ್ ಅಂದರೆ ಅದೇ ಸಿನಿಮಾಗಳನ್ನ ಮಾಡ್ಕೊಂಡ್ ಬರ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಿಮ್ದು ಇದೇ ಜಾನರೇ ಇಲ್ಲ ಇನ್ನು ಮುಂದಿನ ದಿನಗಳು ಬೇರೆ ಬೇರೆ ಸಿನಿಮಾನು ಕೊಡ್ತೀರಾ ಅಂತ?
ಇಲ್ಲ, ನಂದು ಆ್ಯಕ್ಚುಲಿ ಆಲ್ಮೋಸ್ಟ್ ಒಂದು 10-12 ಸಬ್ಜೆಕ್ಟ್ ರೆಡಿ ಇದೆ ಈಗ ಅಟ್ ಪ್ರೆಸೆಂಟು. ಸೊ ಈಗಿನ ಟ್ರೆಂಡಿಗೆ ಹೌದು, ಎಲ್ಲಿ ಕಂಪ್ಲೀಟ್ಲಿ ಬೇರೆ ಜಾನರ್ ಸಿನಿಮಾನೇ.
ಬೇರೆ ಬೇರೆ ಜಾನರ? Okay,
so ಅದು ಬಂದೇ ಅದು ಈಗ ಕತೆ ಅದು ರೆಡಿ ಇದೆ. ಸೊ ಬಟ್ ಏನಂದರೆ ಲೈಕ್ ಈ ಸಿನಿಮಾ ಆದಮೇಲೆ ಸೊ ನಮಗೆ ಈ ಜಾನರ್ ಯಾವ ರೀತಿ ಸಕ್ಸಸ್ ಸಿಗುತ್ತೆ ಅಥವಾ ಹೇಗಿರುತ್ತೆ ನಡೆಯುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ.
correct.
So ಅದಾದಮೇಲೆ ಬಂದು ಲೇಟರ್ ಆನ್ ನಮಗೇನು ಅಂದರೆ ನೆಕ್ಸ್ಟು ಟ್ರೆಂಡಲ್ಲಿ ಏನು ನಡೆಯುತ್ತೆ, ಆ ಇದು ಟ್ರೆಂಡಲ್ಲಿ ಏನು ನಡೀತಿರ್ಬೇಕಾದ್ರೆ ನಾವು ಯಾವುದನ್ನು ಚಾಯ್ಸ್ ಮಾಡ್ಕೊಂಡು ಔಟ್ ಆಫ್ ಬಾಕ್ಸ್ ಥಿಂಕ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ.
Yes.
So ಅದನ್ನು ನೋಡ್ಕೊಂಡು ನಾವು ಆ್ಯಕ್ಚುಲಿ ಸಿನಿಮಾ ಮಾಡಬೇಕಾಗೂ ಬರುತ್ತೆ.
ಈಗ ಡೈರೆಕ್ಟ್ರಿಗೆ ಈಗ ನಾವು ನೋಡ್ದಂಗೆ ಹೆಂಗೆ ಅಂತಂದರೆ ಸುಮಾರು ಇಂಟರ್ವ್ಯೂಸ್ಗಳು ಮಾಡ್ತಾ ಇರ್ತೀವಿ, ಸುಮಾರು ಸಿನಿಮಾ ಪ್ರಮೋಷನ್ ಎಲ್ಲ ಮಾಡ್ತಾ ಇರ್ತೀವಿ. ಡೆಬ್ಯೂ ಡೈರೆಕ್ಟ್ರಿಗೆ ಒಂದು ನಾನು ಹೊಸದೇನು ಕೊಡಬೇಕು ಅದೊಂದು ಚಾಲೆಂಜು.
ಹೌದು.
ಸೆಕೆಂಡ್, ಎಲ್ಲ ಸಿನಿಮಾ ಕಂಪ್ಲೀಟ್ ಮಾಡಾಯಿತು, ಜನಗಳನ್ನ ಹೆಂಗೆ ಥಿಯೇಟ್ರಿಗೆ ಕರೆಸ್ಬೇಕು, ಇದಂತೂ ಬಿಗ್ ಚಾಲೆಂಜ್. ಆ್ಯಂಡ್ ಬರೀ ಹೊಸಬರಿಗೆ ಅಂತ ಅಲ್ಲ, ನಿಮಗೆ ರೆಕಗ್ನೈಸ್ ಆಗಿರೋ ಡೈರೆಕ್ಟರ್ಗಳು ಸಿನಿಮಾ ಮಾಡ್ತಾ ಇರಬೇಕಾದ್ರೂ ಅವ್ರಿಗೊಂದು ಚಾಲೆಂಜೆ. ಆ್ಯಂಡ್ ಈ ಟೈಮಲ್ಲಿ ಯಾಕಂದರೆ OTTಗಳು ಬಂದಿದೆ, ನಿಮಗೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನಿಮ್ಮ ಕೈಯಲ್ಲೇ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇದೆ ಫೋನಲ್ಲಿ. ಸೊ ಹಾಗಿದ್ದಾಗ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅನ್ನೋದು ಏನು ಅನ್ನೋದು ಜನರ ಮನಸ್ಥಿತಿ ಕೂಡ ಇದೆ. ಈಗ ಹೊಸಬರಾಗಿರೋದ್ರಿಂದ ನೀವು ಗೆಲ್ಲಬೇಕು, ನಿಮ್ಮ ಕಂಟೆಂಟು ಗೆಲ್ಲಬೇಕು. ಇದು ಗೆಲ್ಲಬೇಕು ಅಂತಂದರೆ ಜನ ಥಿಯೇಟ್ರಿಗೆ ಬರಬೇಕು. ಒಂದು ಬಿಗ್ ಚಾಲೆಂಜ್ನ ಯಾವ ರೀತಿಯಾಗಿ ಸ್ವೀಕಾರ ಮಾಡಿದ್ದೀರಾ, ಹೆಂಗೆ ಕರೆಸ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಸಿ, ಆ್ಯಕ್ಚುಲಿ ನಮ್ಮ ಟೈಟಲ್ಲೇ ಇನ್ವಿಟೇಷನ್ ಕಾರ್ಡು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಬಾಬಾ ಬ್ಲ್ಯಾಕ್ ಶೀಪ್ ಅಲ್ಲ, ಬಾ ಬರೀ ಬ್ಲ್ಯಾಕ್ ಶೀಪ್ ಅಷ್ಟೇ.
ಬಾ ಬಾ ಬ್ಲ್ಯಾಕ್.
ಸೊ ಜನನ ಬಾ ಬಾ ಅಂತ ಕರಿಬೇಕಷ್ಟೆ. ಸೊ ಅವ್ರು ಬಂದು ಸಿನಿಮಾ ನೋಡಬೇಕು. ಸೊ ಟೈಟ್ಲೇ one of the invitation card ನಮಗೆ. ಸೊ ಇಲ್ಲಿಂದ ನಾವು ಯಾಕಂದರೆ ನಮಗೆ ಈಗ ಟೀಸರು ರಿಲೀಸ್ ಆಗಿದೆ. ಸೊ ಎಲ್ಲೂ ನಮಗೆ ಯಾರನ್ನೂ ಪಾಯಿಂಟ್ ಔಟ್ ಮಾಡಿಬಿಟ್ಟು ಲೈಕ್ ನಿಮ್ಮದು ಇದು ಸರಿಗಿಲ್ಲ ಅದು ಸರಿಗಿಲ್ಲ ಅಂತ ಯಾವುದೂ ಹೇಳಿದ್ದಿಲ್ಲ. ಯಾಕಂದ್ರೆ ನಾನು ಬರೀ ನನ್ನ ಸರ್ಕಲಲ್ಲಿ ಅಷ್ಟೇ ಅಲ್ಲ, ಬೇರೆ ಸರ್ಕಲಲ್ಲೂ ಕೇಳ್ಪಟ್ಟಿದ್ದೀನಿ. ಸೊ ಈ ಥರದ್ದು ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡು ನಾವು ಇದು ಮಾಡ್ತಾಯಿದ್ವಿ. ಸೊ ಆಡಿಯನ್ಸ್ನ ಕರ್ಸೋದು ಅಷ್ಟು ಈಸಿ ಅಲ್ಲ. ಸೊ ನಿಮಗೆ ಓಪನಿಂಗ್ ಟೈಟ್ಲೇ ಆ್ಯಸ್ ಎ ಈಗ ನಾನು ಹೇಳ್ದಂಗೆ ಸೊ ಇನ್ವಿಟೇಷನ್ನೇ ನಿಮಗೆ ಟೈಟಲ್ ಕಾರ್ಡ್ ಆಗುತ್ತೆ. ಸೊ ಇಲ್ಲಿಂದ ನಾವು ಏನು ಪ್ರಿಪ್ರೇಷನ್ ನಾವು ಮಾಡ್ತಾ ಹೋಗ್ತೀವಲ್ಲ, ಆ ಜರ್ನಿನೇ ನಮಗೆ ವೆರಿ ಸ್ಟೆಪ್ಪಿಂಗ್ ಸ್ಟೋನ್ ಆಗುತ್ತೆ. ಸೊ ಅದನ್ನು ಮೈಲ್ ಸ್ಟೋನ್ ಆಗಿ ಉಳಿಬೇಕಷ್ಟೇ, ಇನ್ನೇನಿಲ್ಲ. ಸೊ ಜನರನ್ನ ಕರ್ಸೋದಕ್ಕೆ ಬೇಸಿಕಲಿ ಬಂದು ನಾವು ಎಲ್ಲ ರೀತಿಯಾದ ಪ್ರಿಪ್ರೇಷನ್ ಕೂಡ ಮಾಡಿದ್ದೀವಿ. ಸೊ ಯಾಕಂದರೆ ಸಿನಿಮಾ ಅಂದರೆ ಬರೀ ಇದಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು ಅಂತ ನನ್ನ ಅನಿಸಿಕೆ. ಸೊ ಇಲ್ಲಿ ನಾವು ಎಲ್ಲ ರೀತಿಯಾದ ಅಂದರೆ ಈಗ ಜಾನರ್ ಅಂತ ನೀವು ಹೋದರೆ ಈಗ suspense thriller crime genre main ಈ ಸಿನಿಮಾಗೆ. ಬಟ್ ಇದರಲ್ಲಿ ಮಿಸ್ಟ್ರಿ ಕೂಡ ಇದೆ, ಹಾರರ್ ಎಲಿಮೆಂಟ್ಸ್ ಕೂಡ ಇದೆ, ಸೊ ಜೊತೆಲಿ ಫ್ಯಾಮಿಲಿ ಮೆಲೋಡ್ರಾಮಾ ಕೂಡ ಇದೆ. ಸೊ ಆ ಥರ ಕಂಪ್ಲೀಟಾಗಿ ಒಂದು ಈಗ ನೀವು ಒಂದು ಹೋಟೆಲ್ಗೆ ಹೋದರೆ ಒಂದು ಬಫೆ ಸಿಸ್ಟಮಲ್ಲಿ ಹೇಗಿರುತ್ತೆ, ನಿಮ್ಗೆ ಯಾವ್ದು ಬೇಕಾದ್ರೆ ಇಷ್ಟ ಆಗ್ಬೋದು ಅಲ್ಲಿ.
ಫುಲ್ ಮೀಲ್ಸ್.
ನೀವು ಬರೀ ಸ್ವೀಟಾಗಿ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಹೋಗಿ ಕೂಡ ಹೋಗ್ತೀರಾ, ಇಲ್ಲಾಂದರೆ ನಿಮಗೆ ಬರೀ ಅನ್ನ ತಿನ್ಕೊಂಡು ಹೋಗ್ತೀರಾ. ಸೊ ಈ ಥರನೂ ಇರುತ್ತೆ. ಸೊ ಅದಕ್ಕೆ ನಿಮಗೆ ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾ ಆಗಿ ನಾವು ಮಾಡಿರೋಂಥದ್ದು ಇದು.
ಈಗ ಕೆಲವು ನಿರ್ದೇಶಕರಾಗ್ಲಿ ನಿರ್ಮಾಪಕರಾಗ್ಲಿ ಇಂಥ ಸೀಸನ್ಗಳು ಅಂತ ಅನ್ಕೊಂಡಿರ್ತಾರೆ ಸಿನಿಮಾ ರಿಲೀಸ್ ಮಾಡಿದಾಗ.
ಹ್ಞೂ
ಈ ಹಿಂದೆ ನಾವು ಕೇಳಿದ್ರೆ ಒಂದ್ 2-3 ತಿಂಗಳ ಹಿಂದೆ ಕೇಳಿದ್ರೆ ನೆಕ್ಸ್ಟ್ IPL ಇದೆ, IPL ಟೈಮಲ್ಲಿ ಹೆಂಗ್ ಬರ್ತಾರೆ ಜನ ಅಂತ ಒಂದು ಪ್ರಶ್ನೆ ಮಾಡ್ತಿದ್ವಿ.
ಹ್ಞೂ ಎಕ್ಸಾಕ್ಟ್ಲಿ, ಹೌದು ಹೌದು.
ಆಮೇಲೆ ಸಮರ್ ಹಾಲಿಡೇಸ್ ಇತ್ತು, ಆ ಟೈಮಲ್ಲಿ ಬರ್ತಾರೆ, ಅನ್ನೋದೊಂದಿತ್ತು. ಇವಾಗ ಸಮ್ಮರ್ ಹಾಲಿಡೇಸ್ ಮುಗಿತಾ ಇದೆ, ಸ್ಕೂಲ್ಸ್ಗಳು ಓಪನ್ ಆಗ್ತಾ ಇದೆ, IPL ಮುಗೀತು, ಮಳೆಗಾಲ ಶುರುವಾಗಿದೆ. ಈ ಟೈಮಲ್ಲಿ ಹೋಗೋದಾ ಅನ್ನೋದು ಕೂಡ ಒಂದಷ್ಟು ಯೋಚನೆಗಳಾಗಿರುತ್ತೆ.
ಕರೆಕ್ಟ್. ಆ್ಯಕ್ಚುಲಿ ಬಂದು ಪ್ರತಿಯೊಂದು ನೀವು ಏನೇ ಹೋದ್ರೂ ಒಂದು ಆಬ್ಲಿಗೇಷನ್ಸ್ ಅನ್ನೋದು ಇದ್ದೇ ಇರುತ್ತೆ, ಒಂದು ಅಬ್ಸ್ಟ್ರಕ್ಷನ್ ಬಂದೇ ಬರುತ್ತೆ ನಿಮಗೆ. ಸೊ ಅದನ್ನು ದಾಟ್ಬಿಟ್ಟು ಹೋಗಬೇಕು. ಸೊ ಬ್ರೇಕ್ the barrier ಅಂತ ನನ್ನ ರೂಲು. ಸೊ ಆಲ್ವೇಸ್ ಏನಂದರೆ ನಿಮಗೆ ಬೌಂಡ್ರೀಸ್ ನೀವುಗಳೇ ನೀವು ಹಾಕ್ಕೊಂಡ್ಬಿಟ್ರೆ ನೀವು ಅದೇ ಸರ್ಕಲಲ್ಲಿ ಸೈಕಲ್ ಹೊಡಿತಾ ಇರ್ತೀರ. ಸೊ ಜೊತೆಲಿ ನೀವು ಏನಕ್ಕೆ ಬ್ರೇಕ್ the barricade ಅಂತ ಏನಕ್ಕೆ ಅಂದರೆ, ಸೊ ಆಲ್ವೇಸ್ ನಿಮಗೆ ಸಕ್ಸಸ್ ಸಿಗಬೇಕು ಅಥವಾ ನಿಮಗೆ ಜನ ನೋಡಬೇಕು, ನೋಟಿಫೈ ಆಗಬೇಕು ಅಂದರೆ ಡೆಫಿನೆಟ್ಲಿ ನೀವು ಇದನ್ನು ನೀವು ರೂಲ್ನ ಕೈಗೆತ್ಕೊಂಡು ಕೆಲಸ ಮಾಡಲೇಬೇಕಾಗಿ ಬರುತ್ತೆ. ಸೊ ಜೊತೆಲಿ ಈಗ ಮಳೆ ಸೀಸನ್ನು ಇದೆಲ್ಲ ಇರುತ್ತೆ. ಈಗ ನಾನು ಹೇಳೋದೇನೆಂದರೆ, ನೀವು ಮಳೆಯಲ್ಲಿ ಸೀಸನಲ್ಲಿ ಈ ಸಿನಿಮಾ ನೋಡಲಿ ಅಂದರೆ you will regret about this movie ಅಂತ ಹೇಳ್ಬಿಟ್ಟು ಅಂತ ನಾನು ಹೇಳ್ತೀನಿ. ಯಾಕಂದರೆ ಇರಲ್ಲ ಅಷ್ಟು ಆ ಥರ ಸೌಂಡ್ ಎಫೆಕ್ಟ್ಸ್ ಕೂಡ ಇದೆ ಇನ್ಫ್ಯಾಕ್ಟು. ಸೊ ನೀವು ಮಳೆಗೆ ಹೊಂದ ಒಳಗಡೆ ಹೋದ್ರೂ ನಿಮ್ಗೆ ಆ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಸಿಕ್ಕೇ ಸಿಗುತ್ತೆ. ಸೊ ನೀವು ನೋಡಿ, ಸಿನಿಮಾ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ ಇನ್ಫ್ಯಾಕ್ಟು ಯಾಕೆ, ಹೇಗೆ, ಏನು ಅಂತ ಹೇಳ್ಬಿಟ್ಟೆಲ್ಲ.
ಆ್ಯಂಡ್ ನೀವು ಹೇಳಿದ್ರಿ ಒಂದು ಅಸಿಸ್ಟೆಂಟ್ ಆಗಿ ಒಂದಷ್ಟೆಲ್ಲ ವರ್ಷ ಕೆಲಸ ಮಾಡಿದ್ದೀನಿ, ಟೆಕ್ನಿಷಿಯನ್ ಆಗಿ ಒಂದಷ್ಟು ಕೆಲಸ ಮಾಡಿದ್ದೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ನೀವು ಎಷ್ಟೇ ವರ್ಷ ಕೆಲಸ ಮಾಡಿದ್ರು ನೀವು ಇವತ್ತು ಸಿನಿಮಾ ರಿಲೀಸ್ ಮಾಡ್ತಿದ್ದೀನಿ ಆ್ಯಸ್ ಎ ಡೆಬ್ಯೂ ಅಂತ ಬಂದಾಗ ನ್ಯೂ ಕಮರೇ ನೀವು.
ಹ್ಞೂ ಎಕ್ಸಾಕ್ಟ್ಲಿ.
ಸೊ ಕನ್ಸಿಡರ್ ಆಗೋದು ನ್ಯೂ ಕಮರ್ ಅಂತಾನೆ. ಈಗ ನ್ಯೂ ಕಮರ್ಗೆ ಇಂಡಸ್ಟ್ರಿಲಿ ಹೆಂಗಿದೆ? ಬರ್ತಿದ್ದಂಗೆ ರೆಡ್ ಕಾರ್ಪೆಟ್ ಅಂತೂ ಹಾಸಲ್ಲ, ಒಂದಷ್ಟು ಸ್ಟ್ರಗಲ್ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಯಾವ ಥರ ಸ್ವೀಕಾರ ಮಾಡ್ತಾರೆ ಹೊಸಬ್ರಿಗೆ, ಇನ್ನು ನಾನು ಬರಬೇಕು ಅನ್ನೋರಿಗೆ ಒಬ್ಬ ಹೊಸ ಡೈರೆಕ್ಟ್ರಿಂದ ಏನು ಹೇಳ್ತೀರಾ ಯೂತ್ಸ್ಗಳಿಗೆ?
ಸರ್, ಇಲ್ಲ ಆ್ಯಕ್ಚುಲಿ ಬಂದು ಲೈಕ್ ಈಗ ಹೊಸಬ್ರು ಎಲ್ಲ ಯಾರೇ ಆಗಲಿ, ಸೊ ಯಾರೇ ಈಗ ನೋನ್ ಆರ್ಟಿಸ್ಟ್ಗಳಿದ್ರು ಅವರು ಹೊಸಬ್ರಾಗೆ ಬಂದಿರ್ತಾರೆ.
ಕರೆಕ್ಟ್.
ಸೊ ಇವಾಗ ಏನಂದರೆ ನಾವು ಮಾಡೋ ಕೆಲಸ ನಮ್ಗೆ ಉತ್ತಮವಾಗಿ ಹೆಂಗೆ ಜನಕ್ಕೆ ತೋರಿಸ್ತೀವಿ, ಆ ಪ್ರೆಸೆಂಟೇಷನ್ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈಗ ನನ್ನ ಫ್ಯೂಚರ್ ನಾನು ಜಡ್ಜ್ ಮಾಡೋಕ್ಕಾಗಲ್ಲ, ನನ್ನ ಕೆಲಸ ನಾನು ಜಡ್ಜ್ ಮಾಡ್ಕೊಂಡು ಹೋಗ್ಬೋದು ಹೊರತು ನನ್ನ ಫ್ಯೂಚರ್ನ ಯಾವತ್ತೂ ನಾನು ಜಡ್ಜ್ ಮಾಡೋಕ್ಕಾಗಲ್ಲ. ಸೊ ಜೊತೆಯಲ್ಲಿ ಜನರು ಸ್ವೀಕಾರ ಮಾಡೋದು ಹೇಗೆ ಅಂದರೆ ಡೆಫಿನೆಟ್ಲಿ ಲೈಕ್ ನಾನು ಹೇಳ್ದಂಗೆ ಈಗ ಹೆಂಗೆ ನಮ್ಮ ಟೈಟ್ಲ್ ಇನ್ವಿಟೇಷನ್ ಕಾರ್ಡ್ ಆಗಿದೆ, ಅದರಿಂದ ಜನ ನೋಡ್ತಾರೆ. ಸೊ ಒಂದು ಟೀಸರ್ ನೋಡ್ತಾರೆ, ಟ್ರೇಲರ್ ನೋಡ್ತಾರೆ, ಓಕೆ ಅವರಿಗೆ ಇದು ನೋಡಿದ್ರೆ ಕಂಪ್ಲೀಟ್ ಎಂಟರ್ಟೈನ್ಮೆಂಟು. ಈಗ ಯಾವತ್ತು ನಾವು ನೀವು ಫ್ರೀಯಾಗಿ ಕರ್ಕೊಂಡೋದ್ರೆ ಈಗ ಜನ ಸಿನಿಮಾ ನೋಡೋರಿಲ್ಲ ಆ್ಯಕ್ಚುಲಿ. ಸೊ ಏನಕ್ಕೆ ಅಂದರೆ ಈಗ 200 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಳೋದು ಒಬ್ಬ ಆಡಿಯನ್ಸ್ಗೆ ಏನು ದೊಡ್ಡ ವಿಷಯ ಅಲ್ಲ ಆ್ಯಕ್ಚುಲಿ. 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ ಸ್ಪೆಂಡ್ ಮಾಡೋಕೆ ದೊಡ್ಡ ವಿಷಯ ಅಲ್ಲ. ಬಟ್ ಏನು ಅಂದರೆ ಅವ್ರ ಟೈಮನ್ನು ನಾವು ಹಾಳು ಮಾಡಬಾರ್ದು. ಏನಂದರೆ ಸೊ ಆ ಟೈಮಿಂಗ್ ಏನಿರುತ್ತಲ್ಲ, ಅವ್ನು ಥಿಯೇಟ್ರಿಗೆ ಒಂದು 2 ಅವರ್ 3 ಅವರ್ ಏನು ಕೂತ್ಕೊಂಡು ಸಿನಿಮಾ ನೋಡ್ತಾನೆ, ಅವ್ನ ಟೈಮಿಗೆ ನಾವು ವ್ಯಾಲ್ಯೂ ಕೊಡಬೇಕು ಯಾವತ್ತು. ಸೊ ಆ ಟೈಮಿಗೆ ವ್ಯಾಲ್ಯೂ ಕೊಟ್ಟಾಗ ಸಿನಿಮಾನೂ ಗೆಲ್ಲುತ್ತೆ, ಜೊತೆಗೆ ಆಡಿಯನ್ಸು ಬರ್ತಾನೆ. ಅವನೊಬ್ಬನ ಟಿಕೆಟ್ ಅಲ್ಲ, ಅವನ ಜೊತೆ ಇನ್ನೊಂದು 10ರಿಂದ 100 ಜನಕ್ಕೆ ಟಿಕೆಟ್ ಹಾಕೊಂಡು ಬರ್ತಾನ, ಅದೇ ನಮ್ಗೆ ಗೆಲುವು ಅಷ್ಟೇ.
ಓಕೆ, ಒಂದು ಕಾನ್ಫಿಡೆನ್ಸ್ ಅಂತೂ ಇದ್ದೇ ಇದೆ ನಿಮಗೆ.
Definitely sir.
<laughs> S, ನೀವು ಹೇಳಿದ್ರಿ ಇನ್ನೊಂದಷ್ಟು ರೆಡಿ ಆಗಿದೆ ಕತೆಗಳು ಅಂತ, ನಿಮ್ಮ ಬತ್ತಳಿಕೆಯಲ್ಲಿ ಇದೆ ಒಂದಷ್ಟು, ಯಾವಾಗ ಯಾವಾಗ ಹೊರಗಡೆ ಬಿಡ್ತಿರೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಅದೇ ಇದಾಗಬೇಕಲ್ಲ, ಇದಾದಮೇಲೆ ನೆಕ್ಸ್ಟ್ ಪ್ಲ್ಯಾನ್ ಇರೋದು.
<laughs> ಓಕೆ, ಅಂದರೆ ಈಗ ಪ್ರತಿಯೊಬ್ಬ ಡೈರೆಕ್ಟರ್ ಕೂಡ ಒಂದಷ್ಟು ಕತೆ ಅಂತೂ ಇದ್ದೇ ಇರುತ್ತೆ.
ಹ್ಞೂ
ಫಸ್ಟ್ ಸಿನಿಮಾ ಸಕ್ಸಸ್ ಆದಮೇಲೆ ನೆಕ್ಸ್ಟ್ ಸಿನಿಮಾ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ಅಕಸ್ಮಾತ್ ಸಕ್ಸಸ್ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಅಕಸ್ಮಾತ್ ಆಗಲಿಲ್ಲ ಅಂತ ಅಂದರೆ ಅದನ್ನು ಏನಾದರೂ ಏಕೋ ವರ್ಕ್ ಆಗ್ತಾ ಇಲ್ಲ ಅಂತ ಸೈಲೆಂಟ್ ಆಗೋದೇನಾದರೂ ಇರುತ್ತಾ, ಇಲ್ಲ ನೆಕ್ಸ್ಟ್ ಇನ್ನೂ ಟ್ರೈ ಮಾಡೋಣ ಅನ್ನೋದು ಇರುತ್ತಾ, ಸಾಕಪ್ಪ ಅಂತ ಅನ್ಸೋದಿರುತ್ತೆ?
ಹ್ಞೂ ಸರ್, ಜೀವನ ಜೀವ ಎರಡೂ ಇರಬೇಕು ಅಲ್ವಾ? ಸೊ ಎರಡೂ ನಡಿಬೇಕು. ಸೊ ಅದೆರಡು ಇಂಪಾರ್ಟೆಂಟ್ ಆ್ಯಕ್ಚುಲಿ. ಸೊ ನಮಗೆ ಫೇಲ್ಯೂರ್ ಅನ್ನೋದು ಒಂದು ಚಾಲೆಂಜಿಂಗ್ ಆಗೇ ಸ್ವೀಕರಿಸ್ತೀವಿ, ಅಥವಾ ಸಕ್ಸಸ್ ಅನ್ನೋದು ಚಾಲೆಂಜಿಂಗ್ ಆಗೇ ಸ್ವೀಕರಿಸ್ತೀವಿ, ಎರಡೂ ಇರುತ್ತೆ. ಯಾಕಂದರೆ ಸಕ್ಸಸ್ ಬಂತಲ್ಲ ಸಾಕಿಷ್ಟಕ್ಕೆ ನನ್ನ ಲೈಫ್ ಇನ್ನೊಂದು 10 ವರ್ಷ ನಾನು ಸೆಟ್ಲ್ ಆದೆ ಅನ್ನೋ ಥರನೂ ಕೆಲವರು ಯೋಚನೆ ಮಾಡೋರು ಇದ್ದಾರೆ. ಬಟ್ ಏನಂದರೆ ಯಾವತ್ತಿದ್ರೂ ನಮ್ಮ ಕೆಲಸ ನಾವು ಬಿಡಬಾರ್ದು. ಸೊ ನಮ್ಮ ಕೆಲಸದಲ್ಲಿ ನಾವು ಏನಿದೆ ಅದನ್ನು ನಾವು ಮಾಡ್ಕೊಂಡು ಹೋಗಬೇಕು. ಸೊ ಯಾವುದೇ ಸಕ್ಸಸ್ ಬಂದ್ರೂ ಅದು ನಮ್ಗೆ ಯಾವತ್ತೂ ಅವತ್ತಿನ ದಿನ ನಮ್ಮದು ಫಸ್ಟ್ ಡೇ ಅಂತಲೇ ಟ್ರೀಟ್ ಮಾಡಬೇಕು. ಸೊ ಇನ್ನೂ ಏನು ಮಾಡಬೇಕು, ಈ ಸಕ್ಸಸ್ಗೆ ಹೆಂಗೆ ಪ್ಲಸ್ ಮಾಡಬೇಕು, ಸೊ ಪ್ಲಸ್ ಸಕ್ಸಸ್ ಹೆಂಗೆ ಆಗಬೇಕು, ಅದನ್ನು ನಾವು ಯೋಚನೆ ಮಾಡೋಕೆ ಇನ್ಫ್ಯಾಕ್ಟು. ಸೊ ಪ್ರತಿಯೊಂದು ನಾವು ಇದಕ್ಕೆ ನಾವು ಸೀಮಿತ ಆಗಿ ತಿಳ್ಕೊಂಬಿಟ್ರೆ, ನಾವು ಫೇಲ್ಯೂರ್ ಅಂದರೆ ಓಕೆ ನಾನು ಫೇಲ್ಯೂರ್ ಆದ ಈ ಸಿನಿಮಾದಲ್ಲಿ, ಸೊ ಇಲ್ಲ ನಾನು ನೆಕ್ಸ್ಟು ಏನಿಲ್ಲ ಬೇಡ ಬಿಟ್ಬಿಡೋಣ ಇಂಡಸ್ಟ್ರಿ, ಬೇರೆ ನಾನು ಕೆಲಸ ಮಾಡ್ಕೊಂಡು ಹೋಗ್ಬಿಡೋಣ, ಊರಿಗೆ ಹೋಗ್ಬಿಡೋಣ ಅನ್ನೋದು ಏನಂದರೆ ಅದನ್ನು ಯೋಚನೆ ಮಾಡೋದ್ರ ಮೇಲೆ ಡಿಪೆಂಡು. ಯಾರು ಪಾಪ ಅವ್ರವ್ರ ಮೈಂಡ್ ಸೆಟ್ ಅಷ್ಟೇ sir. End of the day ನಾವು ನಮ್ಮ ಮೈಂಡ್ ಸೆಟ್ಟು ಹೆಂಗೆ ಇದಾಗಿ ಕೇಳುತ್ತೆ, ಸೊ ನಮ್ಮ ಮನಸ್ಸಿಗೆ ತಗೊಳ್ಳದೆ ಮೈಂಡ್ ಸೆಟ್ಟಲ್ಲಿ ವರ್ಕ್ ಮಾಡಬೇಕು ನನ್ನಿದು. ಸೊ ಯಾವಾಗಲೂ ನಾವು ಬ್ರೈನ್ ಸ್ಟಾರ್ಮಿಂಗ್ ಮಾಡ್ಬೇಕು ಇನ್ಫ್ಯಾಕ್ಟು. ಸೊ ತುಂಬ ಹೃದಯಕ್ಕೆ ತೊಗೊಂಬಿಟ್ರೆ ಅದು ಅದರಲ್ಲೇ ಉಳ್ಕೊಂಬಿಡ್ತೀವಿ, ಅದರಿಂದ ಮುಂದೆ ಹೋಗೋದಿಲ್ಲ. ಸೊ ಯಾವತ್ತೂ ನಾವು ಕಾನ್ಫಿಡೆಂಟ್ ಆಗಿರ್ಬೇಕು ನಮ್ಮ ಕೆಲಸ. ಸರ್ ಇವತ್ತು ಯಾರಿಗೂ ಯಾರು ಏನು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಎಂಡ್ ಆಫ್ the day ಕೆಲಸ ಮಾಡ್ತಾ ಇರ್ಬೇಕು ಅಷ್ಟೇ. ಸೊ ಇದು ಸಕ್ಸಸ್ಸು ಫೇಲ್ಯೂರ್ ಸೆಕೆಂಡ್ರಿ ಅವೆಲ್ಲ. ಸೊ ಸಕ್ಸಸ್ಸು ಆಗ್ಬೋದು, ಫೇಲ್ಯೂರ್ ಆಗ್ಬೋದು, ಬಟ್ ಏನಂದರೆ ಸೊ ನಮ್ಮ ಕೆಲಸ ನಾವು ಉತ್ತಮವಾಗಿ ನಾವು ಮಾಡೋದು ಒಂದು ಮೈನ್ ಇಂಪಾರ್ಟೆಂಟ್ ಇದಾಗಿರುತ್ತೆ.
ಈಗ ಬ್ಲ್ಯಾಕ್ ಶೀಪ್ ಅನ್ನೋದು ಈ ಟೈಟಲ್ ನೋಡ್ತೀವಿ ಒಂಥರ ಕ್ಯಾಚಿ ಅನ್ಸುತ್ತೆ. ಈಗ ಚಿಕ್ಕ ಮಕ್ಕಳು ಕೂಡ ಹೇಳೋ ಥರನೇ ಒಂದು ಈ ಕೆಲವೊಂದು ಕತೆ ಬರಿಬೇಕಾದ್ರೆ ಒಂದು ಇನ್ಸ್ಪೈರ್ ಆಗಬೇಕು, ಇಲ್ಲ ಒಂದು ಕೇಳಿರಬೇಕು, ಇಲ್ಲ ನಮಗೊಂದು ಫೀಲ್ ಆಗಿರ್ಬೇಕು. ಹಂಗಿದ್ದಾಗ ನಮಗೇನೋ ಒಂದು ತೋರ್ಸೋಕ್ಕೆ ಒಂದು ಮಜಾ ಇರುತ್ತೆ. ನಿಮಗೇನು ಇನ್ಸ್ಪೈರ್ ಆಗಕ್ಕೆ ಏನು ಕಾರಣ?
ಬ್ಲ್ಯಾಕ್ ಶೀಪ್ ಆ್ಯಕ್ಚುಲಿ ಇನ್ಸ್ಪಿರೇಷನ್ ಬಂದ್ಬಿಟ್ಟು ನನಗೆ ಸುಮಾರು ಹಾಲಿವುಡ್ ಫಿಲಮ್ಸ್ಗಳು ನೋಡ್ತಾ ಇದ್ದೆ. ಸೊ ಆಲ್ಮೋಸ್ಟ್ ನಾನು 90s ಎರಾ ಟೈಮಿಂದನೂ ಆಲ್ಮೋಸ್ಟ್ ಈಗಲೂ ಕೂಡ ಸೊ ಮನೆಯಲ್ಲೇ TV ಹಾಕೊಂಡು ನೋಡ್ತೀನಿ ಇನ್ಫ್ಯಾಕ್ಟ್ ಈ ಥರದ್ದೆಲ್ಲ. ಸೊ ಮೇನ್ ಏನಂದರೆ ನನಗೆ ಈ ಸಿನಿಮಾಗೆ ಕತೆ ಇನ್ಸ್ಪೈರ್ ಆಗಿದ್ದು ಫಸ್ಟ್ ಬಂದು ಸ್ಲೀಪ್ ವಾಕರ್ಸ್ ಅಂತ ಒಂದು ಮೂವಿ ಬಂತು, ಇಂಗ್ಲೀಷ್ ಮೂವಿ.
ಓಕೆ.
ಸೊ ಅದನ್ನು ನೋಡಿದಾಗ ಅವಾಗ ಈ ಕಥೆಯಲ್ಲಿ ಏನೋ ಒಂದು ನನಗೂ ಒಂದು ಕೋಇನ್ಸಿಡೆಂಟ್ ಆಗಿ ಉಳ್ಕೊಳ್ತು. ಯಾಕಂದರೆ ನನಗೆ ಒಂದು ಥಾಟ್ ಪ್ರೊಸೆಸಲ್ಲಿ ಇದ್ದಾಗ ಆ್ಯಕ್ಚುಲಿ ಇದು ಬ್ಲ್ಯಾಕ್ ಶೀಪ್ ಅನ್ನೋ ಬರೋದಕ್ಕೆ ಒಂದು ಕಾನ್ಸೆಪ್ಟ್ ಮೇಯ್ನು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಕಾಲೇಜ್ ಟೈಮಿಂಗಲ್ಲಿ ಲೈಕ್ ಮಾರ್ಚರಿ ವಾರ್ಡಲ್ಲಿ ಒಂದು ಡೆಡ್ ಬಾಡಿ ಮೂವ್ ಆಯಿತು ಅಂತ ನನ್ನ ಕಾಲೇಜ್ ಟೈಮಿಂಗಲ್ಲಿ ಕೇಳ್ಪಟ್ಟಿದ್ದೆ.
ಓಕೆ.
ಸೊ ಆವಾಗ ಹೇಗೆ ಮೂವ್ ಆಯಿತು ಅಂತ ಹೇಳ್ಬಿಟ್ಟು ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಫ್ರೆಂಡ್ ಸರ್ಕಲ್ ಎಲ್ಲ ಜೊತೆಗೂಡಿ ಸೊ ಒಂದು one of the government hospital ಹೇಳೋದಕ್ಕೆ ಇಷ್ಟಪಡಲ್ಲ. ಸೊ ಅಲ್ಲಿ ಹೋಗಿ ಲೈಕ್ ಈ ಥರ ಮಾರ್ಚರಿಲಿ ಡೆಡ್ ಬಾಡಿ ನಿಜವಾಗ್ಲೂ ಮೂವ್ ಆಗುತ್ತಾ, ಅದು ಹೆಂಗೆ ಮೂವ್ ಆಗುತ್ತೆ ಅಂತ ಎಲ್ಲ ವೆಯ್ಟ್ ಮಾಡ್ತೀವಿ. ಯಾಕಂದರೆ ಅಲ್ಲಿ ಡೆಡ್ ಬಾಡೀಸ್ ಎಲ್ಲ ನೈಟ್ ಟೈಮಿಂಗಲ್ಲಿ ಸ್ವಲ್ಪ ಇದೆಲ್ಲ ನಡೆಯೋದಲ್ಲ. ಸೊ ಅವಾಗ ಒಂದು ಫೆನ್ಸಲ್ಲಿ ಕೂತ್ಕೊಂಡು ಒಂದು ಕೈ ಹೈಡ್ ಮಾಡ್ಕೊಂಡು ನಾವೆಲ್ಲ ಸೊ ಅಲ್ಲಿ ಹೋಗಿ ನೋಡ್ತಾ ಇದ್ವಿ. ಬಟ್ ಎಲ್ಲ ಇದುವರೆಗೂ ನಮಗೆ ಯಾವ ಥರ ಬಾಡಿನ ಮೂವ್ ಆಗಿದ್ದು ಕಂಡಿಲ್ಲ.
ಕಾಣಿಸಿಲ್ಲ.
ಸೊ ಬಟ್ ಸ್ಟಿಲ್ ಅದು ಮೈಂಡಲ್ಲಿ ರಿಜಿಸ್ಟರ್ ಆಗಿ ಉಳ್ಕೊಂಡ್ಬಿಟ್ಟಿತ್ತು ನನಗೆ.
ಓಕೆ.
ಸೊ ಅವಾಗ ಆಲ್ಮೋಸ್ಟ್ ಒಂದು ಕಾಲೇಜ್ ಟೈಮಲ್ಲಿ ಅದು ಉಳ್ಕೊಂಡಿದ್ರಿಂದ ಸೊ ಕತೆ ಬಗ್ಗೆ ಯೋಚನೆ ಮಾಡ್ತಿರ್ಬೇಕು, ಇದೊಂದು ಭಾಗವಾಗಿ ಬಂತು ಈ ಕಾನ್ಸೆಪ್ಟ್. ಸೊ ಕರೆಕ್ಟು, ಇದೇನೋ ನೋಡ್ದಂಗಿತ್ತಲ್ಲ, ಅದರಿಂದ ಬ್ಲ್ಯಾಕ್ ಶೀಪ್ದು ಸ್ಟೋರಿ ಡೆವಲಪ್ಮೆಂಟ್ ಮಾಡ್ಕೊಂಡು ಸೊ ನಿಮಗೆ ಆಲ್ಮೋಸ್ಟ್ ಎರಡು ಶೇಡ್ ಈ ಸಿನಿಮಾ ನೋಡ್ತೀರಾ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಟೂ ಡಿಫ್ರೆಂಟ್ ಶೇಡ್ಸಲ್ಲಿ ನಡೆಯುತ್ತೆ ಸಿನಿಮಾ.
ಹ್ಞೂ ಹ್ಞೂ
ನೀವು ಫಸ್ಟ್ ಹಾಫ್ ನೋಡಿದಾಗ ಸೆಕೆಂಡ್ ಹಾಫ್ ನೋಡಿದಾಗ it's completely different tints ಇರುತ್ತೆ, ಡಿಫ್ರೆಂಟ್ ಶೇಡ್ ಬರುತ್ತೆ. ಸೊ ನಿಮಗೆ ಫಸ್ಟ್ ಹಾಫಲ್ಲಿ ನೀವೇನು ನೋಡಿರ್ತೀರ ಆ ಎಲಿಮೆಂಟ್ಸ್ ಎಲ್ಲ ರಿವರ್ಸ್ ಆಗಿ ರೀಕಾಲ್ ಆಗ್ತಾ ಹೋಗುತ್ತೆ. ಬಟ್ ನೀವು ಕಂಪ್ಲೀಟ್ ಕುತೂಹಲವಾಗಿ ನೋಡಬೇಕು. ಆ್ಯಂಡ್ ಒನ್ ಮೇನ್ ಥಿಂಗ್ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ಸಿನಿಮಾದಲ್ಲಿ ನೀವು ಫಸ್ಟ್ ಸೀನ್ ಮಿಸ್ ಮಾಡಿದ್ರೆ you will regret. ಯಾಕಂದರೆ ನೀವು ನೆಕ್ಸ್ಟ್ ಕತೆ ನಿಮ್ಗೆ ಗೊತ್ತಾಗೋದಿಲ್ಲ, ಏನು ಅಂತಲೂ ಗೊತ್ತಾಗೋದಿಲ್ಲ.
ಓಕೆ, ಎಲ್ಲದಕ್ಕೂ ಇಂಟರ್ಲಿಂಕ್ ಇರುತ್ತೆ.
ಎಲ್ಲದಕ್ಕೂ ಇಂಟರ್ಲಿಂಕ್ ಇರುತ್ತೆ. ಮೇನ್ ಫಸ್ಟ್ ಸೀಕ್ವೆನ್ಸ್ ನಡೆಯೋದು. ನೀವೇನಾದ್ರು ಟಿಕೆಟ್ ತೊಗೊಂಬಿಟ್ಟು ಒಳಗಡೆ ಹೋಗಿದ್ರೆ ದಯವಿಟ್ಟು ಆಚೆ ಬಂದುಬಿಡಿ, ಟಿಕೆಟ್ ಮತ್ತೆ ವಾಪಸ್ ತೊಗೊಂಡು ಮತ್ತೆ ಹೋಗಿ ಸಿನಿಮಾಗೆ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಫಸ್ಟ್ ಸೀನ್ ಯಾರು ಮಿಸ್ ಮಾಡೋಂಗಿಲ್ಲ.
ನೀವು ಆನ್ ಟೈಮ್ ಹೋಗೋದು ಇಂಪಾರ್ಟೆಂಟ್ ಅಷ್ಟೇ.
ಓಕೆ, ಸೊ ಇಷ್ಟೊಂದೆಲ್ಲ ಹೇಳ್ತೀರಾ ಅಂದರೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಕೂಡ ಹೈ ಆಗುತ್ತೆ. ಸೊ ಯಾವಾಗ ಬರೋಕ್ಕೆ ರೆಡಿ ಇದ್ದೀರಾ, ಯಾವಾಗ ನಮ್ಮನ್ನು ಎಂಟರ್ಟೈನ್ ಮಾಡ್ತೀರಾ? ಸೊ ಜನಗಳಿಗೆ ಹೇಳೋದಾದರೆ last
ಸೊ ಅತಿ ಶೀಘ್ರದಲ್ಲೇ ಬ್ಲ್ಯಾಕ್ ಶೀಪ್ ಸಿನಿಮಾ ತೆರೆ ಮೇಲೆ ಬರ್ತೀವಿ. ಸೊ ಲೈಕ್ ಈಗ ಮಾನ್ಸೂನ್ ಸೀಸನಲ್ಲೇ ಪ್ಲ್ಯಾನ್ ಇಟ್ಕೊಂಡಿದ್ದೀವಿ ಸಿನಿಮಾನ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ಕನ್ನಡ ಚಿತ್ರಮಂದಿರದಲ್ಲೇ ಹೋಗಿ ನೋಡಿ. ಸೊ OTT platform ಆಗಲಿ ಅಥವಾ ಟಿವಿಲಿ ಬರುತ್ತೆ ಅಂತ ವೆಯ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಎಲ್ಲ ಕನ್ನಡ ಪ್ರೇಕ್ಷಕರಾಗಲಿ, ಸೊ ಬೇರೆ ಲ್ಯಾಂಗ್ವೇಜ್ ನೋಡುವಂಥ ಸಿನಿಮಾ ಪ್ರೇಕ್ಷಕರಾಗಲಿ, ಸೊ ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾನ ಕನ್ನಡ ಚಿತ್ರಮಂದಿರದಲ್ಲೇ ಹೋಗಿ ನೋಡಿ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ, ಕನ್ನಡನ ಹಾರೈಸಿ. Thank you,
thank you, thank you so much ಎಷ್ಟೊತ್ತು ಮಾತಾಡೋದಕ್ಕೆ, and all the best.
thank you, thank you, thank you so much.
So ಒಂದಷ್ಟು ಏನೇನೋ ಕನಸುಗಳನ್ನ ಕಟ್ಕೊಂಡಿದ್ದೀರಾ, ಎಲ್ಲ ಒಂದೊಂದಾಗಿ ಒಂದೊಂದಾಗಿ ನೆರವೇರಲಿ ಅಂತ ಹೇಳ್ತಾ ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರ thank you, thank you so much.
Sure, thank you so much sir.
Yes, ನೋಡಿದ್ರಲ್ಲ ಜೀವನ್ ಹಳ್ಳಿಕಾರ್ ಅವರ ಮಾತು. ಬ್ಲ್ಯಾಕ್ ಶೀಪ್ ಸಿನಿಮಾ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ನಿಯರೆಸ್ಟ್ ಥಿಯೇಟ್ರಿಗೆ ಬರ್ತಾ ಇದೆ. ಎಲ್ಲರೂ ಕೂಡ ಹೋಗಿ ಸಿನಿಮಾನ ನೋಡಿ ಆ್ಯಂಡ್ ಒಂದು ಸೀನ್ನ ಮಿಸ್ಸೇ ಮಾಡೋಂಗಿಲ್ಲವಂತೆ, ಸ್ಟಾರ್ಟಿಂಗ್ ಸೀನ್ನ. ಸೊ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.